ಅವರಿಬ್ಬರು ಪ್ರೀತಿಸಿ ಮನೆಯವರ ವಿರೋಧದ ನಡುವೆ ಮದುವೆಯಾಗಿದ್ದಾರೆ. ಸಂತೋಷವಾಗಿ ಜೀವನ ಮಾಡೋಣ ಅಂತ ಒಬ್ಬರಿಗೊಬ್ಬರು ಒಪ್ಪಿಕೊಂಡು ದೇವಸ್ಥಾನದಲ್ಲಿ ಸಪ್ತಪದಿ ತುಳಿದವರಿಗೆ ಈಗ ಪ್ರಾಣ ಭಯ ಆರಂಭವಾಗಿದೆ. ನಮಗೆ ರಕ್ಷಣೆ ಕೊಡಿ ಅಂತ ವಧುವರರಿಬ್ಬರು ಕೂಡ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. E five ನ್ಯೂಸ್ಗೆ ಸ್ವಾಗತ. ಎಲ್ಲಿ ಪೊಲೀಸ್ ಠಾಣೆಯ ಮುಂದೆ ಹಾರ ಬದಲಾಯಿಸಿಕೊಂಡು ನಾವಿಬ್ರು ದಂಪತಿ ಅಂತ ಹೇಳ್ಕೊಳ್ತಿರುವ ಇವರಿಬ್ರು ಲವರ್ಸ್. ಹೌದು, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕತ್ತಿಬೀಸಹಳ್ಳಿ ಗ್ರಾಮದ ರೇಷ್ಮಿ, ಮೀಸಗಾನಹಳ್ಳಿ ಗ್ರಾಮದ ವೆಂಕಟರಮಣ ಇವರಿಬ್ಬರದ್ದು ಸೋಷಿಯಲ್ ಮೀಡಿಯಾದ ಪರಿಚಯ. ಹಾಗೇನೆ ಹೋಗುವಾಗ ಬರುವಾಗ ಮುಖಾಮುಖಿ ನೋಟಗಳು ಇಬ್ಬರನ್ನ ಪ್ರೇಮದಲ್ಲಿ ದೂಡಿದೆ. ಯುವತಿ ರೇಷ್ಮಿ ಶ್ರೀನಿವಾಸಪುರದ ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿನಿಯಾಗಿದ್ದರೆ ವೆಂಕಟರಮಣ ಡ್ರೈವರ್ ಕಮ್ ಓನರ್ ಆಗಿದ್ದು ಎರಡು ವಾಹನಗಳ ಮಾಲೀಕ. ಹೀಗಾಗಿ ರೇಷ್ಮಿಗೆ ಹದಿನೆಂಟು ವರ್ಷಗಳಾಗೋದನ್ನೇ ಕಾಯುತ್ತಿದ್ದ ಇಬ್ಬರು ಕಳೆದ ಹದಿನೆಂಟರಂದು ಮನೆ ಬಿಟ್ಟು ಹೊರಗೆ ಬಂದಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ರೆಡ್ಡಿಹಳ್ಳಿ ಗ್ರಾಮದ ಆಂಜನೇಯ ದೇವಸ್ಥಾನದಲ್ಲಿ ಸಪ್ತಪದಿ ತುಳಿದಿದ್ದಾರೆ. ಮದುವೆಯಾಗಿ ತಮ್ಮಷ್ಟಕ್ಕೆ ತಾವು ಜೀವನ ಕಟ್ಕೊಳ್ಳೋದನ್ನ ನೋಡಿಕೊಂಡು ಬದುಕಬೇಕು ಅಂದ್ಕೊಂಡಿದ್ದವರಿಗೆ ಈಗ ಪ್ರಾಣ ಭಯ ಕಾಡ್ತಾ ಇದೆ. ತಮ್ಮ ಪೋಷಕರೇ ನಮ್ಮ ವಿರುದ್ಧ ಯಾರನ್ನು ಕಳುಹಿಸಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಅಂತ ಕೋಲಾರ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಇದೊಂದು ಕಡೆಯಾದ್ರೆ ಮತ್ತೊಂದೆಡೆ ರೇಷ್ಮಿ ಪೋಷಕರು ತಮ್ಮ ಪುತ್ರಿಯನ್ನ ಯಾರೋ ಅಪಹರಿಸಿದ್ದಾರೆ ಅಂತ ಶ್ರೀನಿವಾಸಪುರ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ನಾವಿಬ್ರು ಕೂಡ ಅಂತರ್ಜಾತಿ ವಿವಾಹ ಆಗಿದ್ದೇವೆ, ಇದು ನಮ್ಮ ಪೋಷಕರಿಗೆ ಇಷ್ಟ ಇಲ್ಲ, ಹಾಗಾಗಿ ನಮ್ಮನ್ನ ಕೊಲೆ ಮಾಡಲು ಸುಪಾರಿ ಕೊಟ್ಟಿದ್ದಾರೆ ಅಂತ ನೇರವಾಗಿ ತಮ್ಮ ಪೋಷಕರ ವಿರುದ್ಧವೇ ದೂರು ನೀಡಿದ್ದಾರೆ. ನನಗೀಗ ಹದಿನೆಂಟು ವರ್ಷ ತುಂಬಿದೆ, ನಾನು ಕೂಡ ನನ್ನ ಬದುಕಿನ ತೀರ್ಮಾನ ಮಾಡಿಕೊಳ್ಬಲ್ಲೆ, ನನಗೆ ನನ್ನ ಅಪ್ಪ ಅಮ್ಮ ಬೇಡ, ನಾನು ನನ್ನ ಪತಿಯೊಂದಿಗೆ ಜೀವನ ಸಾಗಿಸೋದಾಗಿ ಕಡ್ಡಿ ಮುರಿದ ಹಾಗೆ ಯುವತಿ ಹೇಳ್ತಿದ್ದಾಳೆ. ಅದೇ ರೀತಿ ಯುವಕ ಕೂಡ ನಾನು ಸಂಪಾದನೆ ಮಾಡಿ ಇವಳನ್ನ ಚೆನ್ನಾಗಿ ನೋಡ್ಕೊಳ್ತೇನೆ, ಅವಳಿನ್ನೂ ಓದಬೇಕಿದೆ, ಅದಕ್ಕೆ ನಾನು ಸಹಾಯ ಮಾಡ್ತೇನೆ, ಅವಳನ್ನ ಚೆನ್ನಾಗಿ ಓದಿಸ್ತೇನೆ ಅಂತ ಭರವಸೆ ನೀಡುತ್ತಾನೆ. ನಾವಿಂದು ಶ್ರೀನಿವಾಸಪುರದಿಂದ ಕೋಲಾರದ ದೇವಸ್ಥಾನದ ಬಳಿ ತೆರಳುವಾಗ ಮಾರ್ಗ ಮಧ್ಯೆ ಇಬ್ಬರು ಬೈಕ್ನಲ್ಲಿ ನಮಗೆ ಅಡ್ಡಗಟ್ಟಿದ್ರು. ನೀವಿಬ್ರು ಸಂಜೆಯೊಳಗೆ ಮನೆಗೆ ಹೋಗಿ, ಇಲ್ಲವಾದಲ್ಲಿ ನೀವಿಬ್ಬರನ್ನ ಕೊಲ್ತೇವೆ ಅಂತ ಬೆದರಿಕೆ ಹಾಕಿದ್ದಾರೆ ಅಂತ ಅಳಲನ್ನ ತೋಡ್ಕೊಂಡಿದ್ದಾರೆ. ಏನೇ ಆಗಲಿ ಹೆತ್ತವರನ್ನ ಲೆಕ್ಕಿಸದೆ ಅವರ ಮನಸ್ಸು ನೋಯಿಸಿ ಅವರಿಷ್ಟಕ್ಕೆ ವಿರುದ್ಧವಾಗಿ ಮದುವೆಯಾದ್ರೆ ಯಾವುದೇ ಪೋಷಕರು ಕೂಡ ಒಪ್ಪೋದಿಲ್ಲ. ಮನೆಯವರ ವಿರೋಧದ ನಡುವೆ ಈ ರೀತಿ ಮದುವೆಯಾದವರಿಗೆ ಈ ರೀತಿ ಸಮಸ್ಯೆ ಸಹಜ. ಇಬ್ಬರ ಪೋಷಕರು ಪರಸ್ಪರ ಮಾತುಕತೆ ನಡೆಸಿ ಪ್ರೇಮಿಗಳ ಮನಸ್ಸಿನ ಮಾತು ಕೇಳಿದ್ರೆ ಇದಕ್ಕೆ ಪರಿಹಾರ ಸಿಗಬಹುದು. ಪ್ರೇಮಿಗಳು ಕೂಡ ಅಷ್ಟೇ ಹೆತ್ತವರಿಗೆ ಇದರಿಂದಾಗುವ ನೋವನ್ನ ಅರಿಬೇಕಿದೆ.
ನಮ್ಮದು ಬಂದು ಒಂದು ಎರಡು ವರ್ಷದಿಂದ ಲವ್ ಇದೆ ಸರ್ ನಮ್ಮದು. ಸರ್ ಹಿಂಗೆ ಯಾವ ಇನ್ಸ್ಟಾಗ್ರಾಮ್ ಥರ ನಾವು ಇದು ಮಾಡಿಕೊಂಡು ಹಿಂಗೆ ಕಾಲೇಜಲ್ಲಿ ಮತ್ತೆ ಕಾಲೇಜ್ಗೆ ಹೋಗ್ತಾಯಿದ್ರು. ಹಿಂಗೆ ಬಸ್ ಸ್ಟ್ಯಾಂಡ್ ಹೋಗ್ತಾ ಮತ್ತೆ ಮಾತಾಡ್ತಾ ಲವ್ ಆಯ್ತು ಸರ್ ನಮ್ಮದು. ಮತ್ತೆ ಹಿಂಗೆ ಹೇಳಿದ್ರು, ಮತ್ತೆ ಅವ್ರ ಮನೇಲಿ ಒಂದು ಮೂರು ಎರಡು ಮೂರು ಸಲ ಗೊತ್ತಾಯಿತು. ಅವರು ಅಪ್ಪ ಅಮ್ಮ ಫೋನ್ ಮಾಡಿ ನನಗೂ ಬೆದರಿಸಿದ್ರು, ಬಿಟ್ಬಿಡು, ಆಗ ಇದು ಮಾಡು ಅದು ಮಾಡು ಅಂತ. ಮತ್ತು ಅವ್ರಿಗೆ ಕೇಳಿದ್ರೆ ಅವರೇ ಹೇಳಕ್ಕೆ ನನಗಿಷ್ಟ, ನಾನು ಮಾಡ್ಕೊಳ್ಳೋಣ ಮದುವೆ ಅಂತ ಹೇಳ್ತಾಯಿದ್ರು. ಮತ್ತು ಮೊನ್ನೆ ರೀಸೆಂಟಾಗಿ ಒಂದು ಒಂದು ತಿಂಗಳ ಹಿಂದೆ ಗೊತ್ತಾಯ್ತು ಅವ್ರ ಮನೆಯಲ್ಲಿ. ಮತ್ತು ಅವ್ರ ಮನೆಯಲ್ಲಿ ಕಾಲೇಜ್ ನಿಲ್ಲಿಸ್ಬಿಟ್ಟಿದ್ದಾರೆ. ಬೇಡ ನೀನು ಕಾಲೇಜು ಬೇಡ, ಏನು ಬೇಡ, ಮನೆಯಲ್ಲಿ ಬಿದ್ದಿರೋ, ನಿಂಗೆ ಏನಕ್ಕೆ ಕಾಲೇಜು ಹಿಂಗೆಲ್ಲ ಮಾಡ್ತಾಯಿದ್ಯಾ ಅಂತ ಮನೇಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಮತ್ತು ಹುಡುಗಿ ಮನೆ ಮೊಬೈಲ್ ಮೊಬೈಲ್ ಇಸ್ಕೊಂಡ್ಬಿಟ್ಟಿದ್ದಾರೆ. ಮತ್ತು ಒಂದು ಸಲ ಮೆಸೇಜ್ ಮಾಡಿದ್ಲು. ಮೆಸೇಜ್ ಮಾಡಿಬಿಟ್ಟು ಈ ಥರ ಹಿಂಗಿದೆ ಮನೆಯಲ್ಲಿ ಬಂದು ಕರ್ಕೊಂಡು ಹೋಗ್ಬಿಡು ನನ್ನ, ಮದುವೆ ಆಗೋಣ ಅಂದ್ಲು. ಮತ್ತು ನಾನು ಹೋಗಿ ಹದಿನೇಳನೇ ತಾರೀಕು ನೈಟು ಕರ್ಕೊಂಡ್ಬಂದು ಹದಿನೆಂಟನೇ ತಾರೀಕು ಮದುವೆ ಆಗಿದ್ದು. ನಮ್ಮ ಮನೇಲಿ ಒಪ್ಪಿಗೆ ಐತೆ ಸರ್, ಮಾತಾಡ್ಸಿದ್ದೀನಿ ನಾನು.
ಮನೆಯಲ್ಲಿ ಇದು ಹೋಗಿ ಹೋಗಿದ್ದೆ, ಮನೆಯಲ್ಲಿ ಇರಲ್ಲ ಸರ್, ಭಯ ಅಂತ ಅವ್ರು ಏನೋ ಯಾರೋ ಫೋರ್ಸ್ ಮಾಡ್ತಿದ್ದಾರೆ ಜಾಸ್ತಿ. ಅವ್ರು ಗೌರಮ್ಮ ಅಂತಿದ್ದಾರೆ ಯಾರೋ, ಅವರು ಜಾಸ್ತಿ ಎಕ್ಸ್ ಎಮ್ ಎಲ್ ಅವ್ರ ಕಡೆಯಿಂದ ಫೋನ್ ಮಾಡಿಸಿ ಬೆದರಿಸೋದು, ಸ್ಟೇಷನಲ್ಲಿ ಎಫ್ I R ಎಲ್ಲ ಮಾಡಿಸಿದ್ದಾರೆ ನನ್ನ ಮೇಲೆ. ಅದಕ್ಕೆ ಪ್ರಾಣ ಬೆದರಿಕೆ ಆಯಿತು. ಅದರಿಂದ ಇಲ್ಲಿ ಬಂದು ನಾವು ಇದು ಮಾಡ್ತೀವಿ. ಜೀವನ ಇದೆ ಸರ್, ನಮಗೆ ಎರಡು ವೆಹಿಕಲ್ಸ್ ಇದೆ, ವ್ಯವಸಾಯ ಇದೆ, ಆರಾಮಾಗಿ ಸಾಕೊಂತೀನಿ ನಮ್ಮ ಹೆಂಡ್ತಿನ ನಾನು. ನಮಗೂ ಇಪ್ಪತ್ತೈದು ಇದೆ ಸರ್, ಅವ್ರಿಗೆ ಇದೆ, ಬಟ್ ಅವ್ರಿಗೆ ಒಪ್ಪಿಗೆ ಮೇಲೆ ಬಂದಿರೋದು ಸರ್. ಅವ್ರಿಗೆ ಇಷ್ಟ, ನಾವು ಎಲ್ಲೂ ಇರಲ್ಲ, ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ಲು. ಅದು ಕರ್ಕೊಂಬಂದು ಮದುವೆ ನಾನು ನೋಡ್ಕೊಂತೀನಿ, ಕಾಲೇಜ್ಗೆ ಕಳ್ಸ್ತೀನಿ ಸರ್, ಕಾಲೇಜ್ಗೆ ಹೋಗ್ಬೇಕು ಅಂತ ಅವಳೆ, ಕಾಲೇಜ್ಗೆ ಕಳಿಸ್ತೀನಿ. ನಾವೇ ಮಾಡ್ಕೊಂಡಿದ್ದು ಸರ್, ಇಬ್ಬರು. ಯಾರೂ ಬಂದಿಲ್ಲ ಸರ್, ನಾವಿಬ್ಬರೇ ಹೋಗಿ ಮಾಡ್ಕೊಂಡಿದ್ದು. ನಾವು ಸಪ್ರೇಟ್ ಹೋಗಿ ಮಾಡ್ಬೇಕಾದ್ರೆ ಸಾಕೊಂತೀವಿ. ನಂಗೆ ನನಗೆ ವೆಹಿಕಲ್ಸ್ ಇದ್ದಾವೆ, ಸಂಪಾದನೆ ಮಾಡ್ತೀನಿ, ದುಡ್ಡು ಸಾಕ್ತೀನಿ. ಅವ್ರ ತಂದೆ ಪಾಯಿಂಟ್ಸ್ ಅವ್ರೇನು ಒಪ್ಕೊಂಡ್ರೆ ನಾವು ಅವ್ರ ಜೊತೆನೇ ಇರ್ತೀವಿ, ನಮ್ಮ ಜೊತೆನೇ ಇರ್ಕೊಂತೀವಿ. ಅವ್ರು ಒಪ್ಕೊಂಡ್ರೆ ಅವ್ರಿಗೂ ಸಮಸ್ಯೆ ಇಲ್ಲ, ನಮಗೂ ಸಮಸ್ಯೆ ಇಲ್ಲ. ಅದೇ ಅವ್ರಿಗೆ ಅದೇ ಅನ್ಕೊಂಡಿದ್ದೀನಿ, ನಮಗೇನಿಲ್ಲ. ಅವರು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅಂತ ಅವ್ರಿಗೆ ಆ ಬಗ್ಗೆ ಅಂದ್ಕೊಂಡಿದ್ದಾರೆ ಅವರು, ಅದರಿಂದ ಈ ಥರ ಮಾಡ್ತಾವ್ರೆ.
ನಾವಿಬ್ಬರು ಮದುವೆ ಮಾಡ್ಕೊಂಡು ನಾವಿಬ್ರಿಗೂ ಇಷ್ಟನೇ, ನಮ್ಮ ಪೇರೆಂಟ್ಸ್ಗೆ ಯಾರಿಗೂ ಇಷ್ಟ ಇಲ್ಲ. ನಾವು ಹದಿನೇಳನೇ ತಾರೀಕು ಮನೆಯಿಂದ ಬಂದ್ವಿ, ಹದಿನೆಂಟನೇ ತಾರೀಕು ಮದುವೆ ಮಾಡ್ಕೊಂಡ್ವಿ ರೆಡ್ಡಂಪಲ್ಲಿಯಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಮತ್ತು ನಾವು ಊರಿಗೆ ಬಂದ್ವಿ. ಊರಿಂದ ಇವಾಗ ಇಲ್ಲಿ ಕೋಲಾರಲ್ಲಿ ದೇವಸ್ಥಾನ ಇದೆ ಅಂತ ಬರ್ತಾಯಿದ್ವಿ. ಅಲ್ಲಿ ಅವ್ರು ಯಾರೋ ಬಂದುಬಿಟ್ಟು ಮುದ್ವಾಡಿ ಕೆರೆ ಹತ್ರ ಅಟ್ಯಾಕ್ ಮಾಡಿದ್ರು, ಹೆಲ್ಮೆಟ್ ಹಾಕ್ಕೊಬಂದು ನಮ್ಮನ್ನು. ಅವರು ಏನು ಅಂತ ಕೇಳಿದ್ರೆ ಅವರು ಇದೆಲ್ಲ ಹೇಳಿದ್ರು, ನಿಮ್ಮ ಪೇರೆಂಟ್ಸ್ ಎಲ್ಲ ಹಿಂಗೆ ಮಾಡ್ತಾಯಿದ್ದಾರೆ, ಸಾಯಿಸ್ಬಿಡಿ ಅಂತ ಎಲ್ಲ ವಾರ್ನಿಂಗ್ ಕೊಟ್ಟಿದ್ದೀವಿ, ಈ ಸತಿ ವಾರ್ನಿಂಗ್ ಕೊಟ್ಟಿದ್ದೀವಿ, ಇನ್ನೊಂದು ಸತಿ ಹಿಂಗೆ ಮಾಡಬಾರ್ದು, ಆರು ಗಂಟೆಗೆಲ್ಲ ಮನೇಲಿ ಇರಬೇಕು ಅಂತ ಹೇಳಿದ್ರು. ಹಂಗೆಲ್ಲ ಹೇಳ್ಬಿಟ್ಟು ಅವರು ಬೆದರಿಸ್ತಾ ಇದ್ದರು. ನಮ್ಮ ಬಂದುಬಿಟ್ಟು ಇಲ್ಲ, ಒಪ್ಪಿಗೆ ಇಲ್ಲ, ನಮ್ಮಿಬ್ರಿಗೂ ಇಷ್ಟ. ಹ್ಞೂ ಆಗಿದ್ದೀವಿ. ಗೊತ್ತಿತ್ತು, ಮನೇಲೆಲ್ಲ ಬೆದರಿಸ್ತಾ ಇದ್ದರು, ಹಿಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಎಲ್ಲ ಹೇಳ್ತಾಯಿದ್ರು. ನನಗೆ ಇಷ್ಟ ಇರಲಿಲ್ಲ ಮನೇಲಿ ಇರೋಕ್ಕೆ, ಅದಕ್ಕೆ ಬಂದುಬಿಟ್ವಿ. ನಾನೇ ಎಲ್ಲ ಮಾಡಿ ಅವ್ನು ಕರ್ಕೊಬಂದಿದ್ದು, ಅವನೇನು ಮಾಡಿಲ್ಲ. ನಾವು ಕಾಲೇಜಲ್ಲಿ ಶ್ರೀನಿವಾಸ್ಪುರಲ್ಲಿ ಅಲ್ಲ, ನಮಗೆ ಹಂಗೆ ಪರಿಚಯ ಆಯಿತು. ಅದು ಗೊತ್ತಿಲ್ಲ ಅವ್ರಿಗೆ ಯಾಕೆ ಇಷ್ಟ ಇಲ್ಲ ಹಂಗೇನು. ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅಂತ. ನಮ್ಮ ಯಜಮಾನ್ರು ಸೆಕೆಂಡ್ ಇಯರ್ ಆಗಿದೆ, ಟೆಂಪೋ ಇದೆ, ಡ್ರೈವ್ ಮಾಡ್ಕೊಂಡಿರ್ತಾರೆ. ನಾನು ಇನ್ನೂ ಓದ್ತಾ ಇದ್ದೀನಿ, ಈ ಫಸ್ಟ್ ಇಯರ್. ಪೇರೆಂಟ್ಸ್ ಬೇಡ, ಇರಬೇಕು ನನಗೆ, ಅವ್ರು ಬೇಡ, ನನ್ನ ಗಂಡ ನನಗೆ ಬೇಕು. ಆದರೆ ಒಪ್ಕೊಂಡ್ಲಿ ಬಿಡಿ, ನಾವು ಮಾಡ್ಕೊತೀವಿ. ಅವ್ರು ಒಪ್ಕೊಂಡ್ರೆ ನಾವು ಮಾಡ್ಕೊತೀವಿ, ಅವ್ರು ಒಪ್ಕೊಂಡಿಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ? ಹ್ಞೂ ಅವ್ರು ಟ್ರೈ ಮಾಡಿದ್ವಿ, ಅವ್ರು ಒಪ್ಕೊಂಡಿಲ್ಲ, ನಾವು ಬಂದುಬಿಟ್ವಿ ಅಷ್ಟೆ. ಅವ್ರು ನನಗೆ ಮೋಸ ಮಾಡಿದ್ರೆ ಹೆಂಗಿರುತ್ತೆ? ಕೇಳ್ದೆ ಅಲ್ವಾ, ಒಪ್ಕೊಂಡಿಲ್ಲ ಅಲ್ವಾ, ಯಾಕೆ ಒಪ್ಕೊಂಡಿಲ್ಲ? ಅದೇ ಹಿಂಗೆ ಕೇಳಿದ್ವಿ, ಅವ್ನು ನಾನು ಮಾಡ್ಕೊತೀನಿ, ಅವನಂದರೆ ನಂಗೆ ಇಷ್ಟ ಅಂತ. ಹಿಂಗೆಲ್ಲ ಮನೆಯಲ್ಲೇ ಕಾಲೇಜ್ಗೂ ಬೇಡ ಅಂತ ಮನೆಯಲ್ಲೇ ನಿಲ್ಲಿಸ್ಬಿಟ್ಟಿದ್ರು. ಅಮ್ಮಗೂ ಅಪ್ಪಗೂ ಎಲ್ಲಗೂ ಕೇಳಿದೆ, ಬೇಡ ಅಂತ ಹೇಳಿದ್ರು. ಓದೋಕ್ಕೆ ಕಳಿಸ್ತಾ ಇದ್ರು, ಮತ್ತು ಹಿಂಗೆ ಗೊತ್ತಾಗಿ ಮತ್ತೆ ಮನೆಯಲ್ಲೇ ಬೇಡ ಅಂತ ಕಾಲೇಜ್ ಬಿಟ್ಬಿಟ್ವಿ. ಆದ್ದರಿಂದ ಇನ್ನು ಮನೇಲಿ ಇದ್ದು ನಾನೇನು ಮಾಡೋದು ಅಂತ ಅವ್ನು ನಾನೇ ಬಾ ಅಂತ ಹೇಳ್ದೆ, ಅವ್ನು ಬಂದ, ನನಗೆ ಬಂದುಬಿಟ್ಟೆ. ಇಲ್ಲಿ ರೆಡ್ಡಂಪಲ್ಲಿ ಆಂಜನೇಯ ಸ್ವಾಮಿ, ಚಿಕ್ಕಬಳ್ಳಾಪುರ. ನಮ್ಮ ನಮಗೆ ನ್ಯಾಯ ಬೇಕು, ಅದೇ ಪ್ರಾಣ ಬೆದರಿಕೆ ಐತೆ. ಅದೇ ನಮ್ಮಮ್ಮ ನಮ್ಮಪ್ಪ ಅವ್ರ ಗೌರಮ್ಮ ಅವರೆಲ್ಲ ಇದ್ದಾರೆ, ಅವರೆಲ್ಲ ಹಿಂಗೆ ಮಾಡ್ತಾ ಇದ್ದಾರೆ. ಮುದುವಾಡಿ ಕೆರೆ ಹತ್ರ ಬಂದುಬಿಟ್ಟು ಹಿಂಗೆ ಗಾಡಿಯಲ್ಲಿ ಅವ್ರು ಯಾರೋ ಇಬ್ಬರು ಬಂದರು, ಅವ್ರು ಹೆಲ್ಮೆಟ್ ಹಾಕೊಂಬಂದಿದ್ರು. ಯಾರು ಅಂತ ಕೇಳಿದ್ರೆ ಅವ್ರು ನಿಮ್ಮ ಅಮ್ಮ ನಿಮ್ಮ ಅಪ್ಪ ಕಳಿಸಿರೋದು, ಈ ಸತಿಗೆ ವಾರ್ನಿಂಗ್ ಕೊಟ್ಟಿದ್ದೀವಿ ಹಂಗೆಲ್ಲ ಹೇಳಿದ್ರು ನಮಗೆ.
ನೋಡಿ ಸರ್, ಇವರಿಬ್ಬರೂ ಮೀಸ್ಗಾನಹಳ್ಳಿ, ಹುಡುಗ ಬಂದು ಮೀಸ್ಗಾನಹಳ್ಳಿ, ಹುಡುಗಿ ಬಂದು ಕತ್ತಿಬೀಸ್ನಹಳ್ಳಿ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆಯವರು. ಇವರಿಬ್ಬರು ಇಷ್ಟಪಟ್ಟು ಹುಡುಗಿ ಇಷ್ಟದಂತೆ ಮದುವೆ ಆಗಿದ್ದಾರಂತೆ. ಹುಡುಗಿ ಡೇಟ್ ಆಫ್ ಬರ್ತ್ ಬಂದು ಇಪ್ಪತ್ತೆಂಟು ಏಳು ಎರಡು ಸಾವಿರದ ಏಳು, As per date of birth ಪ್ರಕಾರ ಈಕೆಗೆ ಹದಿನೆಂಟು ವರ್ಷ ತುಂಬ ಹತ್ತೊಂಬತ್ತು ನಡೀತಾ ಇದೆ. ಈಗ ಅವ್ರ ಅಪ್ಪ ಅಮ್ಮ ಕಡೆಯಿಂದ ಜೀವ ಬೆದರಿಕೆ ಇದೆಯಂತೆ. ಪ್ಲಸ್ ಇವಾಗ ಅದು ಏನೋ ದೇವಸ್ಥಾನಕ್ಕೆ ಬರ್ತಿದ್ರಂತೆ, ಯಾರೋ ಹೇಳಿದ್ರಂತೆ ನೆಲಗಂಗಮ್ಮ ಟೆಂಪಲ್ ಅದು ಹೋಗಿ ಪೂಜೆ ಮಾಡಿಸಿದ್ರೆ ಒಳ್ಳೇದಾಗುತ್ತೆ ಕೋಲಾರಲ್ಲಿ ಅಂತ. ಅದಕ್ಕೆ ಅವ್ರು ಬೈಕಲ್ಲಿ ಬರಬೇಕಾದ್ರೆ ಈ ಮುದುಗ ಮುದುವಾಡಿ ಕೆರೆ ಹತ್ರ ಯಾರೋ ಹೆಲ್ಮೆಟ್ ಧರಿಸ್ಕೊಂಡು ಇಬ್ಬರು ಬಂದು ಅಡ್ಡ ಹಾಕಿ ಬೆ ಎಚ್ಚರಿಕೆ ಕೊಟ್ರಂತೆ, ಬೆದರಿಕೆ ಹಾಕಿದ್ರಂತೆ. ನೋಡಿ, ನಾವು ಹೇಳ್ದಂಗೆ ಕೇಳಬೇಕು, ಸಂಜೆ ಒಳಗಡೆ ನೀನು ವಾಪಸ್ ಹೋಗ್ಬೇಕು, ಇಬ್ಬರು ಜೊತೆಗಿರ್ಬಾರ್ದು, ಬೇರ್ಪಡಬೇಕು, ಹೋಗಿ ಜೀವನ ನಿಮ್ಮ ಅಪ್ಪನ ಜೊತೆ ಇರ್ಬೇಕು, ಅಪ್ಪ ಅಮ್ಮ ಜೊತೆ ಇರಬೇಕು, ಇವನ ಜೊತೆ ಮತ್ತೆ ಏನಾದ್ರು ಹೋದರೆ ನಿಮ್ಮಿಬ್ಬರು ಎಲ್ಲೇ ಇದ್ದರೂ ಹುಡುಕಿ ಸಾಯಿಸ್ತೀವಿ ಅಂತ ಜೀವ ಬೆದರಿಕೆ ಹಾಕೋರಂತೆ. ಈ ಹುಡುಗಿ ಇದ್ಕೊಂಡು ಯಾರಣ್ಣ ನೀವೆಲ್ಲ ಯಾಕಣ್ಣ ನಮ್ಗೆ ತೊಂದರೆ ಕೊಡ್ತಾಯಿದ್ರ ಅಂತ ಕೇಳಿದ್ದಕ್ಕೆ, ಆಹಾ, ಅವ್ರ ಅಪ್ಪ ಅಮ್ಮ ಸುಪಾರಿ ಕೊಟ್ಟಿದ್ದಾರೆ, ನಿಮ್ಮ ಅಪ್ಪ ಅಮ್ಮ ಹೇಳ್ದಂಗೆ ಕೇಳಬೇಕು, ಇಲ್ಲ ಅಂದರೆ ನಿಮ್ಮನ್ನು ಮುಗಿಸ್ತೀವಿ, ನಿಮ್ಮ ಅಪ್ಪ ಅಮ್ಮನ ನಮ್ಗೆ ಹೇಳಿರೋದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಕೋಲಾರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ರಕ್ಷಣೆ ಕೋರಿ ಬಂದಿದ್ದಾರೆ. ಯಾಕಂದರೆ ಅವ್ರ ಜೀವಗಳಿಗೆ ತೊಂದರೆ ಇದೆ, ಆಪತ್ತಿದೆ. ಏನು ಹೆಚ್ಚು ಕಮ್ಮಿ ಆದ್ರೂ ಮುಂದಿನ ದಿನಗಳಲ್ಲಿ ಯಾವುದೇ ಹೆಚ್ಚು ಕಮ್ಮಿ ಆದರೂ ಅವ್ರ ತಂದೆ ತಾಯಿ, ಅವ್ರ ಕುಟುಂಬದವರು, ಅವ್ರ ಸಂಬಂಧಿಕರೇ ಕಾರಣ ಅಂತ ಹುಡುಗಿ ಕಂಪ್ಲೇಂಟ್ ಬರ್ಕೊಟ್ಟಿದ್ದಾರೆ. ಅದನ್ನೀಗ ಸ್ಟೇಷನಲ್ಲಿ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗೆ ಅಪ್ರೋಚ್ ಮಾಡಿ ರಕ್ಷಣೆ ಕೋರ್ತಾ ಇದ್ದೀವಿ. ಆದ್ದರಿಂದ ನೀವು ಕೂಡ ಮಾಧ್ಯಮದವರು ಕೂಡ ಆ ನವದಂಪತಿಗಳಿಗೆ ಕಾನೂನು ರೀತಿಯಲ್ಲಿ ರಕ್ಷಣೆ ಕೊಟ್ಟು ಅವರ ಒಂದು ಹೊಸ ಜೀವನ ಶುರು ಮಾಡೋಕ್ಕೆ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಈ ಮೂಲಕ.